ಸ್ಟೆಪ್ ಪ್ರೇಮ್ ಸರ್ ಹಾಕಲ್ಲ ಹುಕ್ ಸ್ಟೆಪ್ ಬಗ್ಗೆ ಏನೋ ಒಂದು ಅನೌನ್ಸ್ಮೆಂಟ್ ಮಾಡ್ತಾರೆ ನಮ್ ಧ್ರುವ ಸರ್ ಹೇಳ್ತಾರೆ ಅದು ವಿಷಯ ಏನು ಅಂತ ಅವ್ರಿಗೆ ಮುಂಚನೆ ಗೊತ್ತಿಲ್ಲ ಅವ್ರಿಗೆ ಓಕೆ ಇವತ್ತಿನ ದೊಡ್ಡ ಅನೌನ್ಸ್ಮೆಂಟ್ ಏನಪ್ಪಾ ಅಂತಂದ್ರೆ ಹೇಗೆ ಪ್ರೇಮ್ ಸರ್ ಅವರು ಒಬ್ಬ ಹೊಸ ಟೆಕ್ನಿಷಿಯನ್ ಅಂದ್ರೆ ನಮ್ಮ ರಾಹುಲ್ ಮಾಸ್ಟರ್ ಗೆ ಒಂದು ಅವಕಾಶ ಕೊಟ್ಟಿದ್ದಾರೆ ಇದರಲ್ಲಿ ಕೊರಿಯೋಗ್ರಾಫ್ ಮಾಡೋದಕ್ಕೆ ಇದೇ ರೀತಿ ಈ ಸಾಂಗ್ ನ ಹುಕ್ ಮೂಮೆಂಟ್ ನ ಮಾಡುವಂತ ಅವಕಾಶ ಹುಕ್ ಮೂಮೆಂಟ್ ಕ್ರಿಯೇಟ್ ಮಾಡುವಂತ ಅವಕಾಶ ನಿಮಗ್ ಪ್ರೆಸ್ ಅವ್ರಗಲ್ಲ ಪಾಪ ಅವರೆಲ್ಲ ಹುಕ್ ಮೂಮೆಂಟ್ ಅಂತ ನೀವ್ ಅನ್ಕೊಂಡಿರ್ತೀರ ಈ ಮೂಲಕ ಮಾಧ್ಯಮದ ಮೂಲಕ ಕಾರ್ಯಕ್ರಮವನ್ನ ಈ ಒಂದು ವೇದಿಕೆ ಕಾರ್ಯಕ್ರಮ ನೋಡ್ತಾ ಇರುವಂತಹ ಎಲ್ಲಾ ಆಡಿಯನ್ಸ್ ಗೆ ಈ ಒಂದು ಸಂದೇಶ ಸೊ ಈ ಸಾಂಗ್ ಇವತ್ತು ಲಿರಿಕಲ್ ವಿಡಿಯೋ ನಾವೇನ್ ಲಾಂಚ್ ಮಾಡಿದೀವಿ ಸೆಟ್ ಆಗಲ್ಲ ಹೋಗಿ ನಂಗು ನಿಂಗು ಈ ಹಾಡನ್ನ ನಿಮ್ಮ ಕ್ರಿಯೇಟಿವಿಟಿ ನಿಮ್ಮ ಟ್ಯಾಲೆಂಟ್ ಅನ್ನ ಯೂಸ್ ಮಾಡಿ ನೀವು ಯಾವ ಹುಕ್ ಸ್ಟೆಪ್ ಮಾಡ್ತೀರಾ ಆ ಹುಕ್ ಸ್ಟೆಪ್ ನ ರೆಕಾರ್ಡ್ ಮಾಡ್ಬಿಟ್ಟು ನೀವು ಪ್ರೇಮ್ ಸರ್ ಧ್ರುವ ಸರ್ಜಾ ಕೆ ವಿರ್ ಇವರೆಲ್ಲರಿಗೂ ಟ್ಯಾಗ್ ಮಾಡ್ಬಿಟ್ಟು ನಿಮ್ಮ ಸೋಷಿಯಲ್ ಮೀಡಿಯಾ ಪೇಜ್ ಅಲ್ಲಿ ಹಾಕಿದಲ್ಲಿ ಅಷ್ಟು ವಿಡಿಯೋಗಳನ್ನ ತಂಡದವರು ನೋಡ್ತಾರೆ ವಿಶೇಷವಾಗಿ ನಮ್ಮ ನಿರ್ದೇಶಕರು ನೋಡ್ತಾರೆ ಯಾವ್ದು ಬೆಸ್ಟ್ ಹುಕ್ ಮೂಮೆಂಟ್ ಅಂತ ನಮ್ಮ ತಂಡದವ್ರಿಗೆ ಅನ್ಸುತ್ತೋ ಆ ಹುಕ್ ಮೂಮೆಂಟ್ ಅನ್ನ ಆಯ್ಕೆ ಮಾಡ್ತಾರೆ ಆ ಹುಕ್ ಮೂಮೆಂಟ್ ಮಾಡದವ್ರನ್ನ ಕರೆಸಿ ಆನರ್ ಮಾಡಿ ಆ ಹುಕ್ ಮೂಮೆಂಟ್ ನ ಒರಿಜಿನಲ್ ಹಾಡಿನಲ್ಲಿ ಬಳಸಲಾಗುತ್ತೆ ಸೊ ನೀವು ಕ್ರಿಯೇಟ್ ಮಾಡುವಂತ ಹುಕ್ ಮೂಮೆಂಟ್ ಆಕ್ಷನ್ ಪ್ರೆನ್ಸ್ ಧ್ರುವ ಸರ್ಜಾ ಅವರು ಹಾಗೂ ರೀಶ್ಮಾ ನಾಣಯ್ಯ ಅವರು ಅದನ್ನ ಮಾಡ್ತಾರೆ ಸೊ ಗೆಟ್ ಸೆಟ್ ಗೋ ಹಾಡ್ ನೋಡಿ ಕೇಳಿ ಎಂಜಾಯ್ ಮಾಡಿಕೊಂಡು ನಿಮ್ಮ ತಲೆ ಉಪಯೋಗಿಸಿ ಆ ಹುಕ್ ಮೂಮೆಂಟ್ ನ ಕ್ರಿಯೇಟ್ ಮಾಡಿ ಬಟ್ ಪ್ರೇಮ್ ಸರ್ ಇದು ಪಕ್ಕಾ ಪ್ರಾಮಿಸ್ ತಾನೆ ಏ ಮೈ ಕುಡಿ ಪ್ರೇಮ್ ಸರ್ಗೆ ಗೆ

ಮಕ್ಳಿಗಾಗ್ಲಿ ಅಜ್ಜಿದಿರ್ಗಾಗ್ಲಿ ಲವರ್ಸ್ಗಾಗ್ಲಿ ಗಂಡ ಹೆಣ್ ತಿರ್ಗಾಗ್ಲಿ ಯಾರಿಗಾದ್ರು ಏನೇ ಪ್ರಾಬ್ಲಮ್ ಆದ್ರು ನಂಗು ನಿಮ್ಗೆ ಸಟ್ಟಾಗ ಹೋಗ್ ಯಾವಾಗ ನಂಗ ಸೆಟ್ ಆಗಲ್ಲ ಅವ್ರು ರೈತ ಗದ್ದೆ ಒಳಗ ಅಷ್ಟೇ ಸೊ ಅವ್ನು ಉಳ್ತಾ ಇರ್ಬೇಕಾದ್ರೆ ಯಾವ್ದಾದ್ರು ಎತ್ಗಳೇನಾದ್ರು ಒಂದು ಪ್ರಾಬ್ಲಮ್ ಮಾಡಿ ಹಿಂದೆ ಮುಂದೆ ಹೋದ್ರೆ ಅದು ಹೇಳ್ತಾರೆ ಇದೊ ಸೆಟ್ ಸಟ್ಟಾಗಲ್ಲ ಇದಕ್ಕೆ ಅಂತ ಹೊಡಿತೀವಿ ಹಂಗೆ ಅದು ತುಂಬಾ ಎದುರು ಪದ ಸೊ ಅದು ತುಂಬಾ ವಾಡಿಕೆ ಪದ ಆಗಿರೋದ್ರಿಂದ ಆಮೇಲೆ ನಾನು ಮಾಸ್ಟರ್ ಅವ್ರೆಲ್ಲ ನಮ್ಮ ಹುಡುಗರೆಲ್ಲ ಕುತ್ಕೊಂಡು ಕಂಪೋಸ್ ಮಾಡ್ತಿದ್ರು ಸೊ ಧ್ರುವ ಈಗ ನೋಡಿದ್ರಿ ನೀವು ಇದೆಲ್ಲ ಜಸ್ಟ್ ಲೈಕ್ ಕಂಪೋಸಿಂಗ್ ಅದು ಮಾಡ್ಬೇಕಾದ್ರೆ ಆಮೇಲೆ ನಾನು ಶ್ಯಾಮಣ್ಣ ಮಾತಾಡ್ತಾ ಇದ್ದೆ ಶ್ಯಾಮಣ್ಣ ಐಡಿಯಾ ಕೊಟ್ಟರೆ ಹಂಗಾಗತ್ತೆ ನೋಡಿ ಪ್ರೇಮ ಜಗಸ್ ಸರ್ ಸ್ಟೈಲಲ್ಲಿ ಹಿಂಗಾದ್ರೆ ಹಂಗ ಸರಿ ಹಂಗೆ ಮಾಡೋಣ ಅನ್ಬಿಟ್ಟು ಅದನ್ನ ಮಾಡಿದೀವಿ ಸೊ ಯಾರೇ ಮಾಡ್ರುನು ಅದು ಹುಕ್ ಸ್ಟೆಪ್ ನಾವ್ ಅದನ್ನ ತಗೊಂಡ್ರೆ ಅದನ್ನ ನನ್ನ ಸಿನಿಮಾದಲ್ಲಿ ಈ ಹುಕ್ ಸ್ಟೆಪ್ ನ ಅಳವಡಿಸ್ತೀನಿ ಮತ್ತೆ ಅದಕ್ಕೊಂದು ಸ್ಟೇಜ್ ಕ್ರಿಯೇಟ್ ಮಾಡಿ ಇದನ್ನ ನಾವು ಯೂಸ್ ಮಾಡಿದೀವಿ ಅಂತ ಅವ್ರಿಗೆ ನಾವು ಆನರ್ ಮಾಡ್ತೀವಿ ಖಂಡಿತವಾಗ್ಲಿ ಅದು ಪ್ರತಿಯೊಬ್ಬರಿಗೂ ಇದಾಗ್ಲಿ ಹೊಸ ಪ್ರತಿಭೆಗಳು ಹುಟ್ಟಿ ಸೊ ಇದರಿಂದ ಅಂತ ಯಾಕಂದ್ರೆ ಪ್ರತಿಯೊಬ್ಬರು ಎಲ್ಲ ಹೊಸ ಸಾಹಿತ್ಯ ಬರೆಸ್ತೀನಿ ಎಲ್ಲ ಹೊಸಬ್ರನ್ನ ಇಂಟ್ರೊಡಕ್ಷನ್ ಮಾಡೋದ್ರಿಂದ ಇದು ಒಂದು ಹೊಸದು ಇದಾಗ್ಲಿ ಅಂತ ಫಸ್ಟ್ ಟೈಮ್ ಮಾಡಿದೀವಿ ಅದು ಶ್ಯಾಮಣ್ಣ ಸಲ್ಬೇಕಾದ್ರು ನಂದಲ್ಲ ನನ್ಗೂ ನನ್ಗೂ ಅವ್ರಿಗೂ ಸೆಟ್ ಆಗಲ್ಲ ಇವ್ರಿಗೆ ಸೆಟ್ ಆಗುತ್ತೆ ಅಂದ್ರೆ ಇದು ವಂಡರ್ಫುಲ್ ಕಾನ್ಸೆಪ್ಟ್ ಯಾಕಂದ್ರೆ ಇಲ್ಲಿವರೆಗೂ ಹೀರೋ ಹೀರೋಯಿನ್ ಏನ್ ಸ್ಟೆಪ್ ಹಾಕ್ತಿದ್ರು ಅದೇ ಸ್ಟೆಪ್ ನ ನೀವೆಲ್ಲ ಹಾಕ್ತಿದ್ರಿ ಆದ್ರೆ ಈ ಬಾರಿ ಚೇಂಜ್ ಇರುತ್ತೆ ನೀವ್ ಹಾಕೋ ಸ್ಟೆಪ್ ನೇ ನಮ್ಮ ನಾಯಕ ಹಾಗೂ ನಾಯಕಿ ಹಾಕ್ತಾರೆ ಇದು ನಿಜವಾಗ್ಲು ಸಿನಿಮಾ ಪ್ರೀತಿ ಅಂತಂದ್ರೆ ಅಂದ್ರೆ ನೈಸ್ ನೈಸ್ ಓಕೆ ಇದು ಒಂದ್ ಕಡೆ ಆದ್ರೆ ಪ್ರೇಮ್ ಸರ್ ಈ ಸೆಟ್ ಆಗಲ್ಲ ಹೋಗ ನಂಗೆ ಅದೆಲ್ಲ ಓಕೆ ಈ ಸೆಟ್ ಆಗಿರೋ ಕಾಂಬಿನೇಷನ್ ಬಗ್ಗೆ ಮಾತಾಡೋಣ ಅಕ್ಕಪಕ್ಕ ನಾಯಕ ನಾಯಕಿ ನಿಂತಿದ್ರು ಈ ಪಿಕ್ಚರ್ ಅಲ್ಲಿ ರಿಯಲ್ ಹೀರೋ ಹೀರೋಯಿನ್ ಲವರ್ಸ್ ಅಂದ್ರೆ ದಿವೋ ಮತ್ತೆ ಅರ್ಜುನ್ ಸರ್ ಅವರು ಕರೆಕ್ಟ್ ಆ ಜನೇಜಿ ನಿಮ್ಮ ಹಾಟ್ ಪಕ್ಕದಲ್ಲೇ ನಿಂತ್ಕೊಡಿ ಪ್ಲೀಸ್ ನಿಮ್ಮಿಬ್ರು ಸೆಟ್ ಆಗ್ತಾ ಇರ್ಬೋದು ಮಗ

ಎಸ್ ನನ್ ಹೇಳ್ತೀನಿ ಎಸ್ ಜಗಣ ನೀನ್ ಕೇಳಿದ ಹೇಳ್ತೀನಿ ಕರೋಣ